ಮನೆಯಲ್ಲಿ ಕಡಿಮೆ ಅಂದ್ರೂ ಒಂದು ಇಪ್ಪತ್ತು ಮೂವತ್ತು ದನಗಳು ಇದ್ ಇರ್ತಿದ್ವು. ಆದರೆ ಹೈನುಗಾರಿಕೆ ಮಾಡೋದೇನೆ ತುಂಬ ಕಷ್ಟಕ್ಕೆ ಬಂದೋಗಿದೆ. ರೈತರಾಗಾದರೆ ಒಂದು ಹೈನುಗಾರಿಕೆಯಲ್ಲಿ ಯಶಸ್ಸಾಗಿ ಸಾಕೋದಕ್ಕೆ ಆಗೋದಿಲ್ವಾ? ರಾಕ್ಷಸ ಮೇವು ಅಂತಲೇ ಹೇಳ್ಬೋದು. ಅಂಥ ಒಂದು ಅದ್ಭುತವಾದ ಒಂದು ಮೇವನ್ನು ತಂದಿದ್ದೀವಿ. ನಾನು ನಿಮ್ಮ ಕೃಷಿಕ ನವೀನ್. ನಮ್ಮ ಸ್ವಲ್ಪ ನಾವು ಪೂರ್ವಜರು ಇದ್ದಂಥ ನಮ್ಮ ಅಜ್ಜ ತಾತನವರ ಕಾಲಕ್ಕೆ ಹೋದರೆ ಮನೆಯಲ್ಲಿ ಕಡಿಮೆ ಅಂದ್ರೂ ಒಂದು ಇಪ್ಪತ್ತು ಮೂವತ್ತು ದನಗಳು ಇದ್ ಇರ್ತಿದ್ವು. ಮುಂಚೆ ಒಂದು ಹೆಣ್ಣನ್ನು ಕೊಡಬೇಕಾದ್ರೆ ಪಂಟದಲ್ಲಿ ಅಗೆವಲ್ಲಿ ರಾಗಿ ನೋಡು, ತಿಪ್ಪೆನಲ್ಲಿ ಗೊಬ್ಬರ ನೋಡು ಅಂತ ಒಂದು ಗಾದೆ ಇತ್ತು. ಅಂದರೆ ಹೆಂಗೆ ಅಂದರೆ ಒಂದು ರಾಗಿನ ಅವರು ಎಷ್ಟು ರಾಗಿನ ಎಷ್ಟು ಮೆದೆ ಹುಲ್ಲನ್ನು ಒಟ್ಕೊಂಡಿದ್ದಾರೆ ಮತ್ತು ಅವ್ರ ಮನೆಯಲ್ಲಿ ಎಷ್ಟು ಮಟ್ಟಿಗೆ ಒಂದು ಸಗಣಿ ಅಂದರೆ ಒಂದು ತಿಪ್ಪೆಯ ಒಂದು ತೂ ಒಂದು ತೂಕವನ್ನು ನೋಡಿಕೊಂಡು ಅದನ್ನು ಜನ ಅವರಿಗೆ ಹೆಣ್ಣು ಕೊಡೋರು. ಏಕೆಂದರೆ ಅಷ್ಟು ಮಟ್ಟಿಗೆ ಅವರು ಅನುಕೂಲ ಆಗಿದ್ದಾರೆ ಅಂತ. ಮನೆಯಲ್ಲಿ ಒಂದು ಇಪ್ಪತ್ತು ಮೂವತ್ತು ದನಗಳನ್ನ ಸಾಕೊಂಡಿರೋರು, ಅದಕ್ಕೆಲ್ಲ ಒಂದು ರೀತಿಯ ಮೇವನ್ನು ಅರೇಂಜ್ಮೆಂಟ್ ಮಾಡಿಕೊಂಡು ಎಲ್ಲವೂ ತುಂಬ ಚೆನ್ನಾಗಿ ಸಾಕಿರೋರು. ಇವತ್ತು ನಮ್ಮಲ್ಲಿ ಸ್ವಲ್ಪ ಜಮೀನು ಬರ್ತಾ ಬರ್ತಾ ಎಲ್ಲರಿಗೂ ಕಮ್ಮಿ ಆಗ್ತಾ ಇದೆ. ಆದರೆ ಹೈನುಗಾರಿಕೆ ಮಾಡೋದೇನೆ ತುಂಬ ಕಷ್ಟಕ್ಕೆ ಬಂದೋಗಿದೆ. ಇದ್ರ ಜೊತೆಗೆ ಇನ್ನೂ ಕೆಲವೊಂದೊಂದು ಸೈಲೇಜ್ ಅಂತೆ ಮತ್ತೊಂದಂತೆ, ಅದು ಸೈಲೇಜ್ ಮಾಡಬೇಕಾಗಿರೋದೇ ಒಂದು ರೀತಿನಲ್ಲಿ ಮಾಡಿ ಅಂತ ಅವ್ರು ಅಂದಿದ್ದು, ಇವತ್ತು ಹೋಗ್ತಿರೋದು ಅದು ಬಿಸ್ನೆಸ್ ರೀತಿನಲ್ಲಿ ಹೋಗ್ತಿದೆ. ಸೈಲೇಜ್ ಯಾವತ್ತು ಬಿಸ್ನೆಸ್ ರೀತಿನಲ್ಲಿ ಹೋದರೆ ಹೈನುಗಾರಿಕೆಯಲ್ಲಿ ಏನೂ ಉಳಿಯೋದಿಲ್ಲ. ಅದನ್ನು ಸೈಲೇಜ್ ಯಾವ ರೀತಿ ಉತ್ತಮವಾಗಿ ಮಾಡ್ಕೋಬೇಕನ್ನೋದನ್ನು ಮತ್ತೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಓಕೆ, ನಾನಿವತ್ತು ರೈತರಾಗಾದರೆ ಒಂದು ಹೈನುಗಾರಿಕೆಯಲ್ಲಿ ಯಶಸ್ಸಾಗಿ ಸಾಕೋದಕ್ಕೆ ಆಗೋದಿಲ್ವಾ? ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೆ ನಾವು ನಿಮಗೊಂದು ಅತ್ಯುತ್ತಮವಾದ ಒಂದು ರಾಕ್ಷಸ ಮೇವು ಅಂತಲೇ ಹೇಳ್ಬೋದು ಇದನ್ನು. ಅಂತಿಂಥ ಮೇವಲ್ಲ, ಇದು ರಾಕ್ಷಸ ಮೇವು ಅಂತಲೇ ಹೇಳ್ಬೋದು. ಅಂಥ ಒಂದು ಅದ್ಭುತವಾದ ಒಂದು ಮೇವನ್ನು ತಂದಿದ್ದೀವಿ. ಇದರ ಹೆಸರು ಬಂದ್ಬಿಟ್ಟು ಸೂಪರ್ ನೇಪಿಯರ್ ಅಂತ. ಈ ಸೂಪರ್ ನೇಪಿಯರು ದನಗಳಿಗೆ ಒಂದು ವರದಾನ ಅಂತಲೇ ಹೇಳ್ಬೋದು. ಸುಮಾರು ಇದು ನನ್ನ ಹತ್ರ ಇರೋದು ಆಲ್ರೆಡಿ ಇದು ಒಂದು ಒಂದು ಹದಿಮೂರು ಅಡಿಯಿಂದ ಕಮ್ಮಿ ಇದೆ ಸ್ವಲ್ಪ. ಯಾಕೆಂದರೆ ಇದು ಸುಮಾರು ಒಂದು ನಾಲ್ಕು ವರ್ಷಕ್ಕಿಂತಲೂ ಜಾಸ್ತಿ ಆಗಿದೆ ಇದು ಸೂಪರ್ ನೇಪಿಯರ್ ಇದು. ಹಾಗಾಗಿ ಸ್ವಲ್ಪ ಇದು ಫಲವತ್ತತೆ ಕಮ್ಮಿ ಆಗಿರೋದ್ರಿಂದ ಇಷ್ಟಿದೆ. ಸ್ಟಾರ್ಟಿಂಗಲ್ಲೆಲ್ಲ ಒಂದು ಎರಡು ವರ್ಷದಲ್ಲಿ ಚಾಪ್ ಕಟ್ರುಗಳೇ ನಿಂತ್ಕೊಳ್ತಿದ್ದು, ಕಟ್ ಮಾಡೋಕ್ಕಾಗ್ದಲೇ ಅಷ್ಟು ದಪ್ಪ ಬರೋದು. ಸೇಮು ನಾವು ಕಬ್ಬನ್ನು ಹೇಗ್ರಿ ಯಾವ ರೀತಿ ಇರುತ್ತೆ ಅಷ್ಟು ದಪ್ಪ ಇರೋದು. ಓಕೆ, ನಾನು ಇದನ್ನು ಅಮೆಜಾನ್ನಲ್ಲಿ ತರಿಸಿದ್ದೆ. ಅಂದರೆ ನಾನು ಅವ್ರ ಸೈಡಲ್ಲಿ ಯೂಟ್ಯೂಬಲ್ಲಿ ಅವ್ರದ್ದು ನಂಬರ್ ತಗೊಂಡು ತರಿಸಿದ್ದೆ. ಇವತ್ತೆಲ್ಲ ಅಷ್ಟು ಅವಶ್ಯಕತೆ ಇರೋದಿಲ್ಲ ತರಿಸೋದಕ್ಕೆ, ನಮ್ಮ ಅಕ್ಕಪಕ್ಕದ ರೈತರಲ್ಲೇ ಸಿಗುತ್ತೆ. ಇನ್ನೊಂದು ವಿನಂತಿ, ನಾನು ಯಾವುದೇ ರೈತರುಗಳು ಬಂದ್ರೂ ಸಹ ನನಗೆ ಫೋನ್ ಮಾಡಿಕೊಂಡು ಬಂದರೆ, ಅಂದರೆ ಇದು ನಾನು ತುಂಬ ಚಿಕ್ಕ ಜಾಗದಲ್ಲಿ ಸಹ ಹಾಕ್ಕೊಂಡಿರೋದು, ಸುಮಾರು ಒಂದು ನಾಲ್ಕೈದು ಕುಂಟೆ ಜಾಗದಲ್ಲಿ ಹಾಕ್ಕೊಂಡಿದ್ದೀನಿ. ಯಾರೇ ರೈತರುಗಳು ಬಂದ್ರೂ ಸಹ ನಾನು ಈ ಸೂಪರ್ ನೇಪಿಯರ್ನ ಕೊಡ್ತೀನಿ. ನಮ್ಮಲ್ಲಿ ಒಂದು ಚಿಕ್ಕ ಪಾಲಿಸಿ ಇದೆ, ಏನಂದರೆ ನಮ್ಮ ಹತ್ರ ಇರುವಂತಹ ಕೆಲವೊಂದೊಂದು ಯಾವುದೇ ಹಣ್ಣಿನ ಗಿಡ ಆಗಿರ್ಬೋದು, ಬೀಜ ಆಗಿರ್ಬೋದು, ಏನೇ ಆಗಿರ್ಬೋದು, ಅದನ್ನು ನಾನು ಅವರಿಗೆ ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತೀನಿ. ಅವ್ರ ಹತ್ರ ಯಾವುದು ವಿಶೇಷವಾಗಿ ಹಣ್ಣಿನ ಗಿಡ ಇರ್ಬೋದು, ಇದಿರ್ಬೋದು, ಅದನ್ನು ಅವ್ರು ನಮಗೆ ನಮಗೆ ಕೊಟ್ಬಿಟ್ಟು ಅವ್ರು ನಮ್ಮ ಹತ್ರ ಇರೋದನ್ನು ಅವ್ರು ತಗೋಬೇಕು. ಅಂದರೆ ವಸ್ತು ಇಲ್ಲಿ ದುಡ್ಡನ್ನು ವಿನಿಮಯ ಮಾಡ್ತಿಲ್ಲ, ನಾವು ರೈತರಾಗಿರೋದ್ರಿಂದ ಒಂದು ಗಿಡಗಳನ್ನ ವಿನಿಮಯ ಮಾಡೋದ್ರಿಂದ ಒಂದು ಪರಿಸರನೂ ಬೇಗ ಬೆಳೆಯುತ್ತೆ, ರೈತರಿಗೂ ಒಂದು ಅನುಕೂಲ ಆಗುತ್ತೆ. ಯಾಕೆಂದರೆ ದುಡ್ಡು ಕೊಟ್ಟಿದ್ದು ಹೆಚ್ಚು ಕಾಲ ಇರೋ ಇರೋದಿಲ್ಲ ಒಬ್ಬ ಒಬ್ಬ ರೈತನ ಕೈಯಲ್ಲಿನೇ. ಹಾಗಾಗಿ ಓಕೆ, ನಾನಿವತ್ತು ಈ ಸೂಪರ್ ನೇಪಿಯರ್ ಬಗ್ಗೆ ಸಂಪೂರ್ಣವಾದ ವಿಡಿಯೋ ಕೊ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಇದನ್ನು ನಾನು ಯಾವ ರೀತಿ ಹಾಕಿದ್ದೆ ಅಂತಂದರೆ, ನಾನಿವತ್ತು ಈ ಸೂಪರ್ ನೇಪಿಯರ್ನ ಸಂಪೂರ್ಣವಾದ ವಿಡಿಯೋ ಕೊಡಬೇಕು, ಸಂಪೂರ್ಣವಾದ ನಿಮಗೊಂದು ಮಾಹಿತಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ನಾ ನೀವು ಯಾವುದೇ ರೈತರುಗಳು ಯಾವುದೇ ಹುಲ್ಲಿನ ಬೀಜ ಚೆಲ್ಲಿ, ಯಾವುದೇ ಸೂಪರ್ ನೇಪಿಯರ್ ಚೆಲ್ಲಿ, ರೆಡ್ ನೇಪಿಯರ್ ಇದು ಮಾಡಿ ಯಾವುದನ್ನೇ ನೀವು ನೆಡಬೇಕಾದ್ರೂ ಮೊದಲಿಗೆ ನೀವು ಉಳುಮೆ ಮಾಡ್ಕೊಂಡ್ಮೇಲೆ ಜೊತೆಗೆ ನೀವು ಒಂದು ಮೆಕ್ಕೆಜೋಳನ ಚೆಲ್ಲಿರಿ. ಯಾಕೆ ಅಂತ ಹೇಳ್ತೀನಿ ಅಂದರೆ, ಮೆಕ್ಕೆಜೋಳನ ಚೆಲ್ಲೋದ್ರಿಂದ ಈ ಸೂಪರ್ ನೇಪಿಯರ್ ಕಡ್ಡಿನ ನೆಟ್ಟಾಗ ಫಸ್ಟ್ ಟೈಮ್ ಒಂದು ಎರಡು ಕಡ್ಡಿ ಮಾತ್ರ ಚಿಗುರುತ್ತವೆ. ಆದಮೇಲೆ ಅಂದರೆ ಈ ಮೊಳಕೆ ಬರುವಂಥದ್ದು ಒಂದು ಎರಡು ಮಾತ್ರ ಬರುತ್ತೆ ಸ್ಟಾರ್ಟಿಂಗು. ಅವಾಗ ಭಾಳ ಕಮ್ಮಿ ನಮಗೆ ಮೇವು ಸಿಗುತ್ತೆ, ಕುಯ್ಯೋದಕ್ಕೇನೆ ಬೇಜಾರಾಗುತ್ತೆ. ಹಾಗೇನು ಮಾಡಿ ಅಂದರೆ ಇದ್ರ ಜೊತೆಗೇನೆ ಈಗ ಈ ಹೊಲದಲ್ಲಿ ಇದೆಯಲ್ಲ, ಇಲ್ಲಿ ಸ್ಟಾರ್ಟಿಂಗ್ ನಾನು ಮೆಕ್ಕೆಜೋಳ ಚೆಲ್ಲಿದ್ದೆ. ಈ ಮೆಕ್ಕೆಜೋಳ ಚೆಲ್ಲೋದ್ರಿಂದ ನಾವು ಫಸ್ಟ್ ಟೈಮಲ್ಲೇ ಒಳ್ಳೆ ಇಳುವರಿ ಬರುತ್ತೆ ಮೇವಿಂದು. ಸುಮ್ಮನೆ ಇದಕ್ಕಾಗಿ ನಾವು ನೀರು ಹೊಡಿಬೇಕು, ಕಳೆ ಗಿಡಗಳು ಬರ್ತವೆ ಅನ್ನೋ ಸಮಸ್ಯೆನೇ ಇರೋದಿಲ್ಲ. ಸೆಕೆಂಡ್ ಟೈಮಿಂದ ಇದೇ ಆಟೋಮೆಟಿಕ್ಕಾಗಿ ಡೆವಲಪ್ ಆಗಿಬಿಡುತ್ತೆ. ಓಕೆ, ನಮಗೆ ತಂದಂಥ ಕಡ್ಡಿಗಳು ಸ್ಟಾರ್ಟಿಂಗ್ ಈ ರೀತಿ ಇತ್ತು. ಈ ರೀತಿ ಇದು ಇದರ ತಳಭಾಗ, ಇದು ತುದಿ. ಜಸ್ಟ್ ನಾವು ಭೂಮಿಗೆ ಸಿಗಿಸ್ಬೇಕಾದ್ರೆ ನಾವು ಇಲ್ಲಿವರೆಗೂ ಸಿಕ್ಸೋದಕ್ಕೆ ಟ್ರೈ ಮಾಡಬೇಕು. ಒಂದು ಕಣ್ಣು ಭೂಮಿ ಒಳಗಿರಬೇಕು, ಇನ್ನೊಂದು ಕಣ್ಣು ಭೂಮಿ ಹೊರಗಿರಬೇಕು. ಹಾಗೇನಾಗುತ್ತೆ, ಅಕಸ್ಮಾತ್ ಇದು ಫೇಲ್ಯೂರ್ ಆಗಿದೆ ಕಣ್ಣು ಅಂದರೆ ಇದು ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಅಲ್ಲಿಗೆ ನಮ್ದು ಇದು ರೈಟಿಂಗ್ ಜಾಸ್ತಿ ಬರುತ್ತೆ, ಇದ್ರದ್ದು ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಓಕೆ, ಇಷ್ಟು ಟೆ ಸ್ಟೆಮ್ಮಿಗೆ ನಾವು ಅವತ್ತಿನ ಕಾಲದಲ್ಲಿ ನಾಲ್ಕು ರೂಪಾಯಿ ಐದು ರೂಪಾಯಿ ಕೊಟ್ಟು ತಂದಿದ್ದಂಥ ಒಂದು ಇದಿದೆ. ಯಾಕೆಂದರೆ ಅವರು ಜಾಸ್ತಿನ ತಗೊಂಡ್ರೆ ಮಾತ್ರನೇ ನಿಮಗೆ ಕೊರಿಯರ್ ಮಾಡೋದು, ಕಮ್ಮಿ ಆದರೆ ಆಗೋದಿಲ್ಲ ಅಂದರು ಅವ್ರು ಅಲ್ಲಿಂದ ಕೊರಿಯರ್ ಮಾಡಿ ಬರೋ ಅಷ್ಟೊತ್ತಿಗೆ ಕೆಲವೊಂದೊಂದು ಕಡ್ಡಿಗಳು ಹುಟ್ಟೋಕ್ಕೆ ಆಗ್ದಲೇ ಇರೋಂಥ ಪರಿಸ್ಥಿತಿಯಲ್ಲೂ ಇದ್ದು. ಹಾಗಾಗಿ ಓಕೆ, ಇದನ್ನು ಫಸ್ಟ್ ಆಫ್ ಆಲ್ ನಾವು ಸೂಪರ್ ನೇಪಿಯರ್ನ ನಾವು ಬೆಳಿಬೇಕು ಅಂದರೆ ನಮ್ಮಲ್ಲಿ ತೇವಾಂಶ ಯಾವಾಗ್ಲೂ ಕಾಪಾಡ್ಕೋಬೇಕು. ಈಗ ನೋಡಿ, ಇದು ಕೆಳಗಡೆ ಹೇಗಿದೆ ಅಂದರೆ ನೋಡಿ, ತೇವ ಇದೆ ಮಣ್ಣಲ್ಲಿ, ಮಣ್ಣಲ್ಲಿ ತೇವ ಇದೆ. ಈ ರೀತಿ ತೇವ ಇರೋದ್ರಿಂದ ಇಮಿಡಿಯೇಟಾಗಿ ಮೇವು ಬರುತ್ತೆ. ನೋಡಿ, ಇದು ಇಲ್ಲಿ ಕುಯ್ದಿದ್ದೀನಿ, ಜಸ್ಟ್ ಇಲ್ಲಿಂದ ಒಂದು ಇಪ್ಪತ್ತಡಿ ಅಷ್ಟು ಕುಯ್ದಿರುವಂಥ ಚಿಗುರುತ್ತಿರೋದಿದೆ. ಅದ್ರಗಿಂತ ಹಿಂದೆ ಆಟೋಮೆಟಿಕ್ಕಾಗಿ ಬೆಳೆದು ನಿಂತಿದೆ ನೇಪಿಯರ್. ಈ ರೀತಿ ಮಾಡಬೇಕು ಅಂದರೆ ನಾವು ನೀರನ್ನು ಕರೆಕ್ಟಾಗಿ ಇದಕ್ಕೆ ನಿರ್ವಹಣೆ ಮಾಡಬೇಕು. ನಿರ್ವಹಣೆ ಮಾಡಬೇಕು ಅಂತಂದಾಗ ಆಯೋ ನೀರು ಪದ್ಧತಿಯಲ್ಲಿ ನಾವು ನೇಪಿಯರಿಗೆ ಯಾವುದೇ ಕಾರಣಕ್ಕೂ ನೀರನ್ನು ಪೂರ್ಣ ಮಾಡೋದಕ್ಕೆ ಹಾಕೋದಿಲ್ಲ. ಯಾಕೆಂದರೆ ನೀರಲ್ಲಿ ನಾನು ತುಂಬ ನೀರಿನ ಬೆಲೆ ಗೊತ್ತು. ಯಾಕೆಂದರೆ ನಾನು ಏಳು ಎಕರೆಗೆ ಇಪ್ಪತ್ತೆರಡು ಬೋರ್ ಕೊಡಿಸಿದ್ದೀನಿ. ಹಂಗಾಗಿ ಓಕೆ, ನಾನು ಅದಕ್ಕೆ ಸುಮಾರು ಇದೊಂದು ಎಂಟು ಅಡಿ ಹೈಟ್ ಇದೆ. ಇದು ಇದೊಂದು ಏಳು ಏಳು ಅಡಿ ಎಂಟು ಅಡಿ ಹೈಟ್ ಇದೆ ಇದು. ಇದನ್ನು ನಾನು ನ್ಯಾನೋ ಜೆಟ್ ಅಂತ ಹಾಕಿದ್ದೀನಿ. ಈ ನ್ಯಾನೋ ಜೆಟ್ ಅಂತ ಹಾಕಿ ಇದನ್ನು ನಾನು ಬೋ ಫಿಕ್ಸಿಂಗ್ ಆಗಿ ಮ ಬಿಟ್ಟಿದ್ದೀನಿ. ಜಸ್ಟ್ ಇದು ನಮ್ಮ ಸಬ್ಸಿಡಿಯಲ್ಲಿ ಕೊಡ್ತಾರಲ್ಲ ಕಬ್ಬಿಣದವು ಜೆಟ್ ಬರ್ತಾವೆ ನೋಡಿ, ಅದ್ರದ್ದು ಸುಮಾರು ಒಂದು ಮೂರು ಜೆಟ್ಟಿನ ನೀರಲ್ಲಿ ನನಗೆ ಇದೊಂದು ಐದು ಕುಂಟೆವಷ್ಟು ಜಾಗ ಕಂಟಿನ್ಯೂಸ್ ಆಗಿ ನೆನೆಯುತ್ತೆ. ಜಸ್ಟ್ ಏನು ಮಾಡೋಂಗಿಲ್ಲ, ಜಸ್ಟ್ ವಾಲ್ ತಿರುಗಿಸೋ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ. ಇದರಿಂದ ಏನಾಗುತ್ತೆ ಅಂದರೆ ನನಗೆ ಕಂಟಿನ್ಯೂಸ್ ಆಗಿ ಮೇವು ಬರ್ತಾ ಇರುತ್ತೆ. ತೇವಾಂಶ ನೀವು ಎಷ್ಟು ಕಾಪಾಡ್ತೀರೋ ಅಷ್ಟು ಮೇವು ನಿಮಗೆ ಇಮಿಡಿಯೇಟಾಗಿ ಬರ್ತಾ ಇರುತ್ತೆ. ಹಾಗಾದರೆ ಒಂದು ಸಲ ಕಟಾವು ಮಾಡಿ ಇನ್ನೊಂದು ಕಟಾವು ಬರುವಷ್ಟೊತ್ತಿಗೆ ಎಷ್ಟು ದಿನದೊಳಗೆ ಬರುತ್ತೆ ಅಂದರೆ ಕಡಿಮೆ ಅಂದ್ರೂ ನಿಮ್ಮ ಮಣ್ಣಿನ ಫಲವತ್ತತೆ ಮೇಲೆ ಅದು ವೇರಿಯೇಷನ್ ಆಗಿ ಒಂದೂವರೆ ತಿಂಗಳಿಂದ ಎರಡು ತಿಂಗಳೊಳಗೆ ನಿಮಗೆ ಕಂಟಿ ಅದ್ಭುತವಾದ ಮೇವು ಬರುತ್ತೆ. ಓಕೆ, ಈಗ ಇದಕ್ಕೆ ನೀವು ಯಾವ ರೀತಿ ಗೊಬ್ಬರನ ನಿರ್ವಹಣೆ ಮಾಡ್ತಾ ಇದ್ದೀರಾ ಅಂದರೆ, ನಾನಿದು ಸುಮಾರು ಐದು ವರ್ಷ ಆಗಿದೆ. ನಿಮಗೆ ವರ್ಷಕ್ಕೊಂದ್ಸಲ ಒಂದು ಮೂರು ಕುಂಟೆ ನಾಲ್ಕು ಕುಂಟೆ ಇದೆ ಅಂದರೆ ನಾನು ವರ್ಷಕ್ಕೊಂದ್ಸಲ ದನಿನ ಗೊಬ್ಬರನ ಹಾಕ್ತೀನಿ. ಮತ್ತು ಆಗಾಗ ಮೇಲು ಗೊಬ್ಬರವಾಗಿ ಕೇವಲ ಒಂದು ಐದರಿಂದ ಆರು ಕೆ ಜಿಯಷ್ಟು ಯೂರಿಯಾನ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ ಇದಕ್ಕೆ. ಮತ್ತು ನಾನಿನ್ನು ಯಾವುದೇ ಹೊಲಗಳಿಗೆ ಯಾವುದಕ್ಕೂ ಯೂಸ್ ಮಾಡ್ತಿಲ್ಲ. ಯಾಕೆಂದರೆ ನಾವಿಲ್ಲಿ ಯಾಕೆ ಗೊಬ್ಬರನೇ ಯೂಸ್ ಮಾಡಬೇಕು ಅಂದರೆ, ನಾವಿಲ್ಲಿ ಸ್ವಲ್ಪ ಭೂಮಿನಲ್ಲಿ ಏನೂ ಬಿಡೋದಿಲ್ಲ. ಇಲ್ಲಿ ನಮ್ಮಲ್ಲಿ ಮಲ್ಚಿಂಗ್ ಸಿಸ್ಟಮೇ ಇಲ್ಲ. ಇರೋದನ್ನೆಲ್ಲ ಕಟ್ ಮಾಡಿ ಹೋಗ್ಕೊಂಡು ಹೋಗೋದ್ರಿಂದ ನಮ್ಮಲ್ಲಿ ಆ ಇದು ಬೆಳೆ ಫೇಲ್ಯೂರ್ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಮೇಲ್ಗೊಬ್ಬರ ಅಂತ ನಾವು ಕೊಡಲೇಬೇಕಾಗುತ್ತೆ. ಆ ಮಟ್ಟಿಗೆ ಮಾತ್ರ ಕೊಡ್ತಾ ಇದ್ದೀನಿ. ಇನ್ಯಾವುದೇ ರೀತಿ ನಾನಿಲ್ಲಿ ಬೇರೆ ತೋಟಗಳಿಗೆ ಯಾವುದಕ್ಕೂ ಗೊಬ್ಬರ ನಾನು ಉಪಯೋಗಿಸ್ತಾ ಇಲ್ಲ. ಮತ್ತು ಈ ಸೂಪರ್ ನೇಪಿಯರು ಇದೆಯಲ್ಲ, ಇದು ಸುಮಾರು ಒಂದು ನನಗೆ ನಾನಿವತ್ತು ಸದ್ಯಕ್ಕೆ ಯೂಸ್ ಮಾಡ್ತೀರಾ ಇರೋದು, ನಾನಿದನ್ನು ಸೈಲೇಜ್ ಆಗಿ ಮಾತ್ರ ಯೂಸ್ ಮಾಡ್ತೀನಿ. ಇದನ್ನು ನಾನು ಯಾವುದೇ ರೀತಿ ಹಸುಗಳಿಗೆ ಡೈರೆಕ್ಟಾಗಿ ಕಟ್ ಮಾಡಿ ಹಾಕೋದಿಲ್ಲ. ಯಾಕೆಂದರೆ ನೋಡಿ, ಜಸ್ಟು ಅಲ್ಲಿ ಈಗ ತಾನೇ ಚಿಗುರುತ್ತಿದೆಯಲ್ಲ, ಅಲ್ಲಿಂದ ಇಷ್ಟಕ್ಕೆ ನಂದು ಎರಡು ಬ್ಯಾಗ್ ಸೈಲೇಜ್ ಆಗಿದೆ, ಎರಡು ಬ್ಯಾಗ್ ಆಗಿದೆ ಟೋಟಲಾಗಿ. ಅಲ್ಲಿಂದ ಇಲ್ಲಿಗೆ ನಂದು ಏಳರಿಂದ ಎಂಟು ಬ್ಯಾಗ್ ಆಗುತ್ತೆ. ಎಂಟು ಬ್ಯಾಗ್ ಆಗುತ್ತೆ ಅಂತಂದರೆ ಜಸ್ಟ್ ಒಂದು ಐದು ಕುಂಟೆಯಲ್ಲಿ ಈ it was divide ಮಾಡಿ. ಇವತ್ತು ನೀವು ಏನು ಎಂಟು ಟನ್ನಿಗೆ ಇವತ್ತು ಒಂದು ಟನ್ನು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ರೈಟ್ ಇರುತ್ತೆ, ಜೊತೆಗೆ ಬಾಡಿಗೆ ಬರುತ್ತೆ. ಅದೆಲ್ಲ ಸೇರಿ ನಿಮಗೆ ಎಷ್ಟಾಗ್ಬೋದು ನೀವೇ ಲೆಕ್ಕಾಚಾರ ಹಾಕೊಳ್ಳಿ. ಇದು ನನಗೆ ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ. ನಾನು ಮಾತ್ರ ಡೈರೆಕ್ಟಾಗೂ ಹಾಕ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಇದನ್ನು ಹೊಲ್ದತ್ರ ಹಾಕೋದಕ್ಕೆ ಆಗೋದಿಲ್ಲ. ಅಂದರೆ ಹೊಲ್ದತ್ರ ಬೇರೆ ಸೆಬ್ಬೆಗಳ ಥರ ಡೈರೆಕ್ಟಾಗಿ ಕಟ್ ಮಾಡಿ ಹಾಕೋದಿಲ್ಲ. ಯಾಕೆಂದರೆ ಇದು ಸೆವೆಂಟಿ ಫೈವ್ ಪರ್ಸೆಂಟು ಬರೀ ಕಡ್ಡಿಯಿಂದಲೇ ಇರುತ್ತೆ. ಇದು just twenty five to thirty percent ಮಾತ್ರ ಗರಿ ಇರುತ್ತೆ ಇದರಲ್ಲಿ. ಹಾಗಾಗಿ ಇದನ್ನು ನಾವು ಡೈರೆಕ್ಟ್ ಚಾಪ್ ಮಾಡಿ ಮಾತ್ರ ಹಾಕಿದರೆ ಇದು ಅನುಕೂಲ. ಡೈರೆಕ್ಟಾಗಿ ಹೊಲ್ದ ಹತ್ರ ಹಾಕಿದರೆ ಯಾವುದೇ ಒಂದು ರೂಪಾಯಿಂದ ಅನುಕೂಲ ಬರೋದಿಲ್ಲ. ಮತ್ತು ನಾನು ಇದನ್ನು ಸೈಲೇಜ್ ಮಾಡಬೇಕಾದ್ರೆ ನಿಮಗೆ ಅನುಕೂಲ ಹೇಗಿರುತ್ತೆ ಹಾಗೆ, ಅಕಸ್ಮಾತ್ ಇದೊಂದು ಫಿಫ್ಟಿ ಪರ್ಸೆಂಟ್ ತಗೋಗಿ ಮತ್ತು ಮೆಕ್ಕೆಜೋಳನ ಫಿಫ್ಟಿ ಪರ್ಸೆಂಟ್ ತಗೋಗಿ ಎರಡು ಮಿಕ್ಸಲ್ಲಿ ಮಿಷಿನಲ್ಲಿ ಹೊಡೆದ್ಬಿಟ್ಟಾರು ಸೈಲೇಜ್ ಮಾಡ್ಬೋದು. ಇಲ್ಲ ಅಂದರೆ ಇದನ್ನೇ ಮಾಡ್ತೀನಿ ಅಂದರೂ ಪರವಾಗಿಲ್ಲ, ಸ್ವಲ್ಪ ಒಂದು ಎರಡು ಕೆ ಜಿ ಬೆಲ್ಲ ಹಾಕೋದಷ್ಟು ಜೊತೆಗೆ ಇನ್ನೂ ಎರಡು ಕೆ ಜಿ ಜಾಸ್ತಿ ಬೆಲ್ಲ ಹಾಕ್ಬಿಟ್ಟು ಇದನ್ನು ಇದು ಮಾಡಿ. ಇದ್ರಾಗೊಂದು ಒಳ್ಳೆ ಫೈಬರ್ ಕಂಟೆಂಟ್ ಇದೆ. ಆದರೆ ಯಾವುದೇ ರೈತರುಗಳು ಕೂಡ ಇದನ್ನೇ ಎಳೆ ಅಂದರೆ ತುಂಬ ಚಿಕ್ಕ ನೇಪೇರಿದ್ದಾಗ ಯಾರೂ ಕೂಡ ತಿನ್ನಿಸ್ಬೇಡಿ. ಯಾಕೆಂದರೆ ಇದರಲ್ಲಿ ಒಂದು ವಿಷದ ಅಂಶ ಇರುತ್ತೆ. ಇದರಿಂದ ಹಸುಗಳಿಗೆ ಹೊಟ್ಟೆ ಉಬ್ಬರಿಸ್ಕೊಳ್ಳೋದು ಈ ರೀತಿ ಪ್ರಾಬ್ಲಮ್ಗಳಾಗುತ್ತೆ. ಈಗ ಇದು ರೆಡಿ ಇದೆ. ಮತ್ತು ಇದ್ರಾಗ ಒಂದು ವಿಶೇಷತೆ ಅಂದರೆ ಇಷ್ಟು ಹೈಟ್ ಬೆಳೆದ್ರೂ ಇದರಲ್ಲಿ ಒಡೆ ಬರೋದಿಲ್ಲ. ಹಾಗಾಗಿ ಇದು ಒಂದು ರೈತರಿಗೆ ಒಂದು ವರದಾನ ಅಂತ ಅನ್ಸುತ್ತೆ ಅಂತ ನನ್ನ ಅನಿಸಿಕೆ, ವರದಾನ ಕೂಡ ಇದು. ಹಾಗಾಗಿ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಮಾಡಿ ಹೇಳಿ ಅಂತ ಅಂದರೆ ನಾನು ಬೇಕಾದರೆ ಮಾಡಿ ಹೇಳ್ತೀನಿ. ಓಕೆ, ಇನ್ನೊಂದೇನು ಅಂತಂದರೆ ನಾನು ಇದನ್ನು ಮೆಕ್ಕೆಜೋಳ ಚೆಲ್ಲಿದ್ದೆ. ಇದನ್ನು ಯಾವ ರೀತಿ ಅಂದರೆ ನಮ್ಮಲ್ಲಿ ಐದು ನೇಗ್ಲು ಬರುತ್ತೆ ನೋಡಿ, ಜಸ್ಟ್ ಈಗ ನೋಡಿ, ಐದು ನೇಗ್ಲಲ್ಲಿ ನಮಗೆ ಹಿಂದ್ಗಡೆ ಗೆರೆ ಬರೋದು ಒಂದು ಎರಡು ಮೂರು, ಮೂರು ಗೆರೆಗಳು ಬರ್ತವೆ. ಮೂರು ಗೆರೆನಲ್ಲಿ ಈ ಗೆರೆಗೆ ಈ ಗೆರೆಗೆ ಈ ಗೆರೆಗೆ ನಾನು ಕಡ್ಡಿಗಳನ್ನ ಊದ್ಕೊಂಡೋಗಿದ್ದೆ. ಜೊತೆಗೆ ಮೆಕ್ಕೆಜೋಳನೂ ಕೂಡ ಚೆಲ್ಲಿದ್ದೆ. ಮೆಕ್ಕೆಜೋಳ ಕಟಾವಾಗುವಷ್ಟೊತ್ತಿಗೆ ಚಿಕ್ಕ ಚಿಕ್ಕದು ಬೇರುಗಳು ಬಂದಿದ್ದು, ಅಂದರೆ ಮೊಳಕೆಗಳು ಬಂದಿದ್ದು. ಹಾಗಾಗಿ ನನಗೆ ಇದು ಅನುಕೂಲ ಆಯಿತು. ಫಸ್ಟ್ ಆಫ್ ಆಲು ನನಗೆ ಫಸ್ಟ್ ಟೈಮು ಮೆಕ್ಕೆಜೋಳನೂ ಸಿಕ್ತು, ಇದ್ರದ್ದು ಕೆಲವೊಂದೊಂದು ಕಡ್ಡಿಗಳ ಇಳುವರಿನೂ ಸಿಗುತ್ತೆ ನನಗೆ. ಅದಾದಮೇಲೆ ಸೆಕೆಂಡ್ ಟೈಮಿಂದ ಇಲ್ಲಿ ಯಾವುದೇ ಕಳೆಗಳು ಬರೋದಿಲ್ಲ, ಏನೂ ಬರೋದಿಲ್ಲ, ಇದೇ ರಣವಾಗಿ ಬರುತ್ತೆ. ಹಾಗಾಗಿ ಇದು ತುಂಬ ಅನುಕೂಲ ಅನಿಸುತ್ತೆ. ಮತ್ತು ಇದ್ರಾಗೆ ವಿಶೇಷತೆ ಅಂತ ಅಂದರೆ ಬೇರೆ ನೇಪಿಯರ್ ಥರ ಕಡ್ಡಿಗಳು ಕಟ್ ಮಾಡಿದ ತಕ್ಷಣ ಇಲ್ಲಿಲ್ಲಿ ಇಲ್ಲಿಲ್ಲಿ ಚಿಗುರು ಹೊಡೆಯುತ್ತೆ ನೋಡಿ. ಈ ರೀತಿ ಚಿಗುರು ಹೊಡೆಯೋದು ಭಾಳ ಕಮ್ಮಿ. ಇದು ನಮ್ಮಲ್ಲಿ ಶುಂಠಿಯಲ್ಲಿ ಹೇಗೆ ಭೂಮಿಯಿಂದ ತಳಗಡೆಯಿಂದ ಮೊಳಕೆ ಬರುತ್ತೆ ಆ ರೀತಿ ಬರುತ್ತೆ ಇದು ನೋಡಿ, ಭೂಮಿಯ ತಳಭಾಗದಿಂದ ಬರುವಂಥದ್ದು. ಫಸ್ಟ್ ಆಫ್ ಆಲ್ ನಾವು ಇದನ್ನು ಎಷ್ಟೇ ತಳಮಟ್ಟಿಗೆ ಕಟ್ ಮಾಡಿದ್ರು ಇದು ಭೂಮಿಯಿಂದಲೇ ಬರೋದು. ಕೆಲವೊಂದು ನೇಪಿಯರ್ ಇಲ್ಲಿಂದಲೇ ಚಿಗುರುತ್ತೆ. ಇದು ಈ ರೀತಿ ಚಿಗುರೋದು ಭಾಳ ಕಮ್ಮಿ, ಭೂಮಿಯಿಂದ ಚಿಗುರೋದೇನೆ ಜಾಸ್ತಿ. ಓಕೆ ಫ್ರೆಂಡ್ಸ್, ಇಷ್ಟು ಮಾಹಿತಿನ ಸೂಪರ್ ನೇಪಿಯರ್ ಬಗ್ಗೆ ಹೇಳಿದ್ದೀನಿ. ಏನಾದ್ರೂ ಸ್ವಲ್ಪ ಮಾತುಕತೆಯಲ್ಲಿ ವ್ಯತ್ಯಾಸ ಇದ್ದರೆ ಕ್ಷಮೆ ಇರಲಿ, ರೈತರಿಗೊಂದು ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಒಂದು ವಿಡಿಯೋ ಮಾಡಾಕ್ತೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ, ಏನಾದರೂ ಮುಂದೆ ಏನಾದ್ರೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂದ್ರೂ ಕಮೆಂಟ್ ಮಾಡಿ. Thank you friends.